ಇದು ವಿಷ್ಣು ಸಹಸ್ರನಾಮ ಪಾರಾಯಣದಲ್ಲಿ ಬರುವ ಮತ್ತೊಂದು ಸುಂದರವಾದ ಧ್ಯಾನ ಶ್ಲೋಕ. ಇದರಲ್ಲಿ ಚತುರ್ಭುಜನಾದ ವಿಷ್ಣುವಿನ ಅಲಂಕಾರ ಮತ್ತು ಆಯುಧಗಳನ್ನು ವರ್ಣಿಸಲಾಗಿದೆ. ವಿಷ್ಣು ಸಹಸ್ರನಾಮದ ಧ್ಯಾನ ಶ್ಲೋಕ ಆರು. ಸಶಂಖಚಕ್ರಂ ಸಕಿರೀಟಕುಂಡಲಂ ಸಪೀತವಸ್ತ್ರಂ ಸರಸೀರುಹೇಕ್ಷಣಂ ಸಹಾರ ವಕ್ಷಸ್ಥಲ ಶೋಭಿಕೌಸ್ತುಭಂ ನಮಾಮಿ ವಿಷ್ಣುಂ ಶಿರಸಾ ಚತುರ್ಭುಜಂ. ಪದಗಳ ಅರ್ಥ: ಸಶಂಖಚಕ್ರಂ ಶಂಖ ಮತ್ತು ಚಕ್ರಗಳನ್ನು ಹಿಡಿದುಕೊಂಡಿರುವವನು, ಸಕಿರೀಟ ಕುಂಡಲಂ ಕಿರೀಟ ತಲೆಯ ಮೇಲೆ ಕಿರೀಟ, ಕುಂಡಲ ಕಿವಿಯಲ್ಲಿ ಮಕರ ಕುಂಡಲಗಳು ಇವುಗಳನ್ನು ಧರಿಸಿರುವವನು, ಸಪೀತ ವಸ್ತ್ರಂ ಹಳದಿ ಬಣ್ಣದ ರೇಷ್ಮೆ ವಸ್ತ್ರವನ್ನು ಧರಿಸಿರುವವನು, ಸರಸೀರುಹೇಕ್ಷಣಂ ಸಹಸೀರುಹ ಸರೋವರದಲ್ಲಿ ಹುಟ್ಟಿದ್ದು, ಕಮಲ ತಾವರೆ, ಈ ಕ್ಷಣಂ ಕಣ್ಣುಗಳುಳ್ಳವನು, ತಾವರೆಯ ದಳದಂತೆ ಸುಂದರ ಕಣ್ಣುಗಳುಳ್ಳವನು, ಸಹಾರ ವಕ್ಷಸ್ಥಲ ಶೋಭಿ ಕೌಸ್ತುಭಂ ಸಹಾರ ಹೂವಿನ ಅಥವಾ ಮುತ್ತಿನ ಹಾರಗಳಿಂದ ಕೂಡಿದ, ವಕ್ಷಸ್ಥಲ ಎದೆ, ಶೋಭಿ ಕೌಸ್ತುಭಂ ಅಲ್ಲಿ ಕೌಸ್ತುಭ ಎಂಬ ದಿವ್ಯ ರತ್ನದಿಂದ ಪ್ರಕಾಶಿಸುತ್ತಿರುವವನು, ಚತುರ್ಭುಜಂ ನಾಲ್ಕು ಭುಜಗಳುಳ್ಳವನು, ಶಿರಸಾ ನಮಾಮಿ ತಲೆಯನ್ನು ಬಗ್ಗಿಸಿ ನಮಸ್ಕಾರ ಮಾಡುತ್ತೇನೆ. ಶ್ಲೋಕದ ಭಾವಾರ್ಥ: ಶಂಖ ಮತ್ತು ಚಕ್ರಗಳನ್ನು ಧರಿಸಿರುವ, ಕಿರೀಟ ಮತ್ತು ಕುಂಡಲಗಳಿಂದ ಅಲಂಕೃತನಾದ, ಹಳದಿ ರೇಷ್ಮೆ ವಸ್ತ್ರವನ್ನು ಉಟ್ಟಿರುವ, ಕಮಲದಂಥ ಸುಂದರ ಕಣ್ಣುಗಳುಳ್ಳ, ಎದೆಯ ಮೇಲೆ ಹಾರಗಳು ಮತ್ತು ಕೌಸ್ತುಭ ಮಣಿಗಳಿಂದ ಶೋಭಿಸುತ್ತಿರುವ, ನಾಲ್ಕು ತೋಳುಗಳುಳ್ಳ ಆ ವಿಷ್ಣುವಿಗೆ ನಾನು ಶಿರಸಾಬಾಗಿ ನಮಸ್ಕರಿಸುತ್ತೇನೆ. ವಿಶೇಷತೆ: ಈ ಶ್ಲೋಕವು ಭಗವಂತನ ರಾಜ ವೈಭವವನ್ನು ತೋರಿಸುತ್ತದೆ. ಕಿರೀಟ ಕುಂಡಲ ಅವನು ಜಗತ್ತಿನ ರಾಜಾದಿರಾಜ ಎಂಬುದನ್ನು ಸೂಚಿಸುತ್ತದೆ. ಶಿರಸಾ ನಮಾಮಿ ಸಾಮಾನ್ಯವಾಗಿ ಕೈ ಮುಗಿದು ನಮಸ್ಕರಿಸುತ್ತೇವೆ, ಆದರೆ ಇಲ್ಲಿ ನನ್ನ ತಲೆಯನ್ನು ಅವನ ಪಾದದ ಬಳಿ ಇಟ್ಟು ಶರಣಾಗುತ್ತಿದ್ದೇನೆ. ಧನ್ಯವಾದಗಳು.